ನೀವಿಲ್ಲಾಂದ್ರೆ ನಾವೆಲ್ಲಿರ್ತಿತೀ ನಾ ಇಲ್ಲ ಅಂದ್ರೆ ನೀ ಎಲ್ಲಿ ಇರ್ತೈತಿ ಹೌದಿಲ್ಲ ಏಯ್ ಅಪಿ ಎಷ್ಟು ಕುರಿಗಳದಾವ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಅದ್ರಾಗ ಎಷ್ಟು ಟಗರ್ ಅದಾವ ಅನ್ನೋದು ಇಂಪಾರ್ಟೆಂಟ್ ಎಷ್ಟು ಟಗರ್ ಇದ್ರು ಕೂಡ ಕುರಿಗಳಿಗೆ ಇದ್ದಷ್ಟು ಬೆಲೆ ಟಗರಿ ಇಲ್ಲ ಅಪ್ಪಿ ಅದನ್ನ ಹೇಳೋದು ಮುನ್ನೂರು ಕುರಿ ಇದ್ದರೂ ಟಗರು ಒಂದ ಇರುತ್ತೆ ಅದ್ರಾಗ ಏ

ಏನಾದರೂ ಕಣಕ್ ಬರ್ರಿ ಕಣಕ್ಕೆ ಏ ಭಾಳ ಖಡಕ್ ಅದಾಳ ಹೋಮರಲ್ಲ ಒಂದು ದಿವ್ಸದ್ ನಾವಲ್ಲ ಹೆಂಗೆ ಅಂತ ಖಡಕ್ ಇದ್ದಿದ್ದು ವೈ ಹೆಡಕ್ ಮುರ್ದು ಕಳ್ಸಿ ನಾ ಇ ಲೆಕ್ಕ ನಾ ಇಷ್ಟೆಲ್ಲ ಮಾತಾಡ್ತೀಯಲ್ಲ ಹೆಣ್ಣು ಮಕ್ಳು ಅಂದ್ರೆ ಏನು ತಿಳಿದಿ ನೀನು ಏನು ತಿಳ್ದೀನಾ ಹೆಣ್ಣು ಮಕ್ಳು ಅಂದ್ರೆ ಏನಂತ ತಿಳ್ಕೊಂಡೀನಿ ಏನಂತ ತಿಳ್ಕೊಂಡೀವಿ ಆಕೆಗೆ ಗೊತ್ತಿಲ್ಲ ನನಗೇನು ಹೇಳ್ತಾಳ ಆಕೆ ಏ ನನಗೆ ಗೊತ್ತಿಲ್ಲ ಅದು ನಾನೊಂದು ಹೆಣ್ಣು ಇರ್ಲಿ ಹಾಂ ಹೇಳಂಗಾರೆ ಏನು ಅಂತ ತಿಳಿದಿ ಏನಂತ ತಿಳ್ದೀವಿ ನಾವು ಹೆಣ್ಣಂದ್ರ ಅಂದ್ರೆ ಹಾಂ ಬೆಳಕಿತ್ತಂಗೆ ಬೆಳಕ ಏ ಹೊಸ ಲೈಟ್ ಹಾರ್ಸ ಹೇ ಲೈಟ್ ಹಾರ್ಸ್ಬೇಕ್ ನೀ ನೀವು ಒಬ್ಬಕ್ಕೆ ಬೇಡ ನಿಮ್ಮ ಎಲ್ಲ ನಮ್ಮ ಓವರನ್ನ ಕರ್ಕೊಂಡು ಲೈ ಇದನ್ನ ಬೆಳಗ್ರಿ ಏಯ್ ನಾ ಹೇಳಿದ್ದು ಹಾಗಲ್ಲ ಮನೆಗೆ ದೀಪ ಹಚ್ತೀವಿ ಅಂತ ಅರ್ಥ ಅಣ್ಣ ಲೈಟ್ ಹಚ್ ಹಾಂ ಹಾಂ ಈಗ ಹೇಳಿ ಏನಸ್ತೀ ಮನ್ಯಾಗ ದೀಪ ಹಚ್ಚು ಅಂತ ಬೆಳಕನ ನಿನಗೆ ದೀಪ ಹಚ್ಚಕ ಬೇಡ ಅನ್ನೋಲ್ಲ ನಾವು ದೀಪ ಹಚ್ಚಬೇಡ ಹತ್ತು ದೀಪ ಹಚ್ಚಕ ಬೇಡ ಅನ್ನೋಲ್ಲ ನಾವು ಅಪಿ ದೀಪ ಒಂದೇ ಮನ್ಯಾಗ ಹಚ್ಚು ಆದ್ರೆ ಹದಿನೈದು ಮನಿಗೆ ಬೆಳಕು ಕೊಡ್ಬ್ಯಾಡೇವ ಏ ನಾವು ಒಬ್ರ ಮನ್ಯಾಗ ಹಚ್ತೀವಿ ಹಾಗೇನಿಲ್ಲ ಒಬ್ರ ಮನ್ಯಾಗೆ ಹಚ್ತೀವಿ ನೀವೇ ನೋಡಿ ನೋಡಿ ಹೆಂಗೆ ನೋಡಿ ನಮ್ಮ ಹುಲಿಗಳು ಆಯ್ ಆಯ್ ನೀವು ಸ್ಟ್ರಾಂಗ್ ಅಲ್ರಿ ರೀ ನಮ್ಮ ಹೆಣ್ಮಕ್ಳು ಸ್ಟ್ರಾಂಗ್ ಅದೀವಿ ನೀವು ಏನಿದಲ್ಲ ಯವ್ವ ಎಲ್ಲ ಅದ್ರಿ ಬಾ ಮುಂದೆ ಹೋದ್ರೆ ಹಾಳೆ ಬರಲಿ ಎಲ್ಲ ಇದೀರಿ ಬೇ ಅವ್ವ ಕೈಯ್ಯಾರು ಸ್ವಲ್ಪ ಕೈ ಏನೂ ಇಲ್ಲ ಏ ಒಬ್ಬರು ಬಂದಿಲ್ಲ ಬರೀ ನಮ್ಮದು ನೋಡಿ ಏ ಹುಲಿಗಳು ಇದು ಇಂಡಿ ತಾಲೂಕಿನ ಪವರ್ ಅಲ್ಲ ಇಷ್ಟೆಲ್ಲ ಮಾತಾಡ್ತೀನಿ ನೀನು ಹಾಂ ನಾವು ಹೆಣ್ಮಕ್ಳು ಇದಿಲ್ಲ ಅಂದ್ರೆ ನೀ ಹೆಂಗೆ ಹುಟ್ತೈತಿ ಅಂತಂದು ನಾ ನಾವಿಲ್ಲ ಬರ್ರಿ ನೋಡಿದ್ರೆ ಏಯ್ ಹಸರತ್ತ ರೀ ಸಮಾ ನೀವು ಮೂವ ಇಲ್ಲ ಅಂದ್ರೆ ನೀ ಎಲ್ಲಿ ನಾವು ಈಗ ಇನ್ನೂ ಹೇಳವಿ ನೀವಿಲ್ಲ ಅಂದ್ರೆ ನಾವು ಎಲ್ಲಿ ನಾ ಇಲ್ಲ ಅಂದ್ರೆ ನೀ ಎಲ್ಲಿರ್ತೈತಿ ಹೌದಿಲ್ಲ ಐ ಅಪಿ ಎಷ್ಟು ಕುರಿಗಳದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಅದ್ರಾಗ ಎಷ್ಟು ಟಗರ್ ಇಂಪಾರ್ಟೆಂಟ್ ಎಷ್ಟು ಟಗರ್ ಇದ್ರು ಕೂಡ ಕುರಿಗಳಿಗೆ ಇದ್ದಷ್ಟು ಬೆಲೆ ಇಲ್ಲ ಅಪಿ ಅದನ್ನ ಹೇಳೋದು ಮುನ್ನೂರು ಕುರಿ ಇದ್ರು ಟಗರ್ ಒಂದ ಇರುತ್ತೆ ಅದ್ರಾಗ

ಅವು ಮಗತ್ತಾಳ ಮೆಗತ್ತಾ ಅದಕ್ಕೆ ಹೇಳ್ತೀವಿ ನಾವು ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಏ ಎಕ್ಸಾಂಪಲ್ ಕಡಿ ಈಗ ನಿಮ್ಮ ಮನೆಗೆ ಯಾರ ಹಿರಿಯರು ಬಂದ್ರೆ ನೀ ಅಂಗಳದಾಗ ಆಟ ಆಡದಿರ್ತಿ ಬಂದಾರ ನಿಮ್ಮ ಮಾವ ಎಲ್ಲಿ ಅದಾಳ ಅಂತ ಕೇಳ್ತಾರೆ ನಾವು ಏನು ಕೇಳ್ತಾರೆ ಅವನ ನಿಮ್ಮ ಮಾಪ ಎಲ್ಲಿ ಅದನ್ ಹೋಗ್ಯಾಣ ಹಚ್ಚಿ ಕೇಳ್ತಾರ ಅದು ಇಂಪಾರ್ಟೆಂಟ್ ನಿಮ್ಮ ಮಾವನ ಮೂವತ್ತು ರೂಪಾಯಿ ಪೆರೆ ಲಬ್ಲಿ ಲಿಫ್ಟ್ ಹಚ್ಕೊಳ್ಳೋದು ನಿಮಗ ಇಟ್ಟಿರ್ಬೇಕಾದ್ರೆ ಎರಡು ನೂರು ಮೂವತ್ತು ರೂಪಾಯಿ ಮಿಕ್ಸ್ ಕುಡ್ದನ ಕಾಕ ಎಷ್ಟ್ ಇರ್ಬೇಕು ನಮಗ

ಅಲ್ಲಿ ನೋಡಲು ಎಷ್ಟು ಖುಷಿ ಆಗ್ಬಿಡತ್ತೆ ಕಾಕಾಗ ಅಲ್ಲ ಇಷ್ಟೆಲ್ಲ ಇದು ಮಾಡಕತ್ತೀಯಲ್ಲ ಮಾವ ಅಲ್ಲಿ ಅಕ್ಕ ನೋಡಕತ್ತಾಳ ಅಯ್ಯ ಆಕೆ ಹೋದ್ರೆ ಹೊಲೆ ಮಾವ ಬಂದೇಲಿ ಈಗ ನೆಕ್ಸ್ಟ್ ನೀನು ಈಗ ಹೊಲ್ಯಪ್ಪನ ಮೊದಲ ಹಿಂಡಿ ತಾಲೂಕಿಗೆ ಮಂದಿ ಇತ್ತಿ ಹಿಂಡಿಗೆ ಬಿದ್ರೆ ಬೋಗುದಿಲ್ಲವು ಡೈರೆಕ್ಟ ಹೇ ಏನು ಬೆಂಕಿ ಇದ್ರಿ ಅಣ್ಣ ನೀವು ಏ ಯಾಕ ಅಯ್ಯೋ ಸುದ್ದ ತಡಿ ನೀ ಯಾರ ಕಡೆ ಏ ಮಾಮಾ ಯಾವತ್ತಿದ್ರು ಕೂಡ ನಾವು ಗಂಡ್ಮಕ್ಳು ಮಾಮ ಅಣ್ಣ ಮಾಡ ಮತ್ತ ನಿನಗೆ ಏನದ್ ಕರಿಬೇಕು ಮಾಮ ಒಟ್ಟ ನನಗೆ ಆಗ್ಲಾರ್ದ ಓಲ್ಡ್ ಅಲ್ಲ ಕರಿತಾಗ ನಿನಗೆನ್ ತ್ರಾಸ ಆಗೈತಿ ದೋಸ್ತಿ ಅಂತ ಬಾ ಅಣ್ಣ ಅಂತ ಬಾ ತಮ್ಮ ಅಂತ ಬಾ ಜೀವಕ್ಕೆ ಜೀವ ಕೊಡ್ತೇವೆ ಮಾಮ ಅಂತ ಮಾಮನ ಕಂಟೋನಂತ ಕಳ್ಸಿ ಬಿಡ್ತೀವಿ ಓಕೆ ಥ್ಯಾಂಕ್ ಯು ನಾವು ಏನೇ ಮಾಡಿದ್ರು ತಮಾಷೆಗಾಗಿ ಅಣ್ಣ ನೀ ರೊಚ್ಚಿಗ ದಿನ ಮೆ ಎಲ್ಲಿರ ಹೊಡ್ಕೊಬೇಡ ಒಟ್ಟ ನಾ ನಿನ್ನ ಸಪೋರ್ಟಿಗ್ ಇರ್ತೀನಿ ಬೇಕಾದ ಬೆಳತನ ಅಲ್ಲೆ ಅದು ಆಯಾ ಕುಂದ್ರಿಸ್ರಿ ಕುಂದ್ರಿಸ್ರಿ ಸಮಾಧಾನ ಸಮಾಧಾನ ಸರಿ ನೀ ಅತ್ತ ಹೋಗ್ಬಿಡ ಸಿಡಿ ಸಿಡಿ ಜಲ್ಲ ಜಲ್ಲ ಅದೇ ಜಲ್ಲ ಓಕೆ ತುಂಬಾ ಧನ್ಯವಾದಗಳು ನಾವು ಮಾಡಿದ್ರು ತಮಾಷೆಗೋಸ್ಕರ ತಮ್ಮ ಖುಷಿಗೋಸ್ಕರ ತಾಯತ ಬನ್ನಿ ಇದು ಕಲಾ ಶಿಕ್ಷಣ ಮೆಲೋಡಿ ಅರ್ಪಿಸುವ ಹಾಸ್ಯ ಕುಸೈ ಜಾನಪದ ಕುಸೈ ಅನ್ನುವಂತಹ ನಿಟ್ಟಿನೊಳಗ ನಿಜವಾಗ್ಲು ಬಹಳ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಪೂರ್ತಿಯ ಸಮಸ್ತ ಜನತೆಗೆ ಮತ್ತೊಮ್ಮೆ తుము హృదయ ధన్యవదం ఇకెలా క్రెడిట్ నమ్మ ఏబిపి గ్రూప్ సు ఓకే చెప్పా ఈ గీతే మే నమ్మ కృష్ణాజివారు